ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಬನ್ನಿ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೊಂದು ಇನ್ನೊಂದು ವಿಷಯ ಹೇಳೋದನ್ನ ಮರ್ತೇ ಹೋಗ್ಬಿಟ್ಟೆ ಮೇಡಮ್, ಅದೇ ನಮ್ಮ ಮರವು ಜಾಸ್ತಿ ಆಗ್ಬಿಡುತ್ತೆ ನಮಗೆ ಮೇಡಮ್. ಇಲ್ಲಿ ಚಿಕ್ಕಪೇಟೆ ಬರೀ ಬೇಜಾನ್ ಜನ ಕನ್ಫ್ಯೂಷನ್ ಮಾಡ್ತಾರೆ ಮೇಡಮ್, ಹೆಚ್ಚಾನ್ ಜನ ರೋಡ್ ಉದ್ದಕ್ಕೂ ಕರೆ ಇರ್ತಾರೆ.
ಹಾಂ,
ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ.
ಎಸ್ ಸರ್, ನನ್ನನ್ನು ಕರಿತಾ ಇದ್ರು.
ನಮ್ಮ ಎಸ್ ಜೊತೆಗೆ ನಮ್ಮ ರಜೆ ಮೆಟ್ಲು ಹತ್ತಿರಲ್ಲ, ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ, ಅಂದರೆ two fifty to sixty thousand ರುಪೀಸ್ವರೆಗೂ ಪ್ರತಿಯೊಂದು ವೆರೈಟೀಸ್, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಾರೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸಮಯದ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಆರು ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಐಟಮ್ ಕುಟ್ಟು ಕಾಂಟ್ರಾಸ್ಟು pure silk with pure zari sari with Bentex border.
ಹಾಂ ಹಾಂ silk ಹಾಂ
ಈಗಿನ ಟ್ರೆಂಡ್ ಇದು.
ಓಕೆ,
ಬೆಲೆ ಬರೀ ಏಳುವರೆ ಸಾವಿರ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ seven thousand five hundred rupees.
ಹೊಸ collection
ಬನ್ನಿ ಟಕ ಟಕ್ ತಗೊಳ್ಳಿ, ದೇವ್ರಿಗೆ ಉಡಿಸಿ. ಸೂಪರ್ ಆಗಿದೆ ಸಾರಿ, ಪ್ಯೂರ್ ರೇಷ್ಮೆ, seven thousand five hundred rupees with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ನೋಡಿ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಬೆಂಟೆಕ್ಸ್ ಬಾರ್ಡ್ರು ಪ್ಯೂರ್ ರೇಷ್ಮೆ ಸೀರೆಗಳು. ಸರ್ ಹೇಳ್ದಂಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೆ ವೆರೈಟೀಸ್ನ ತಂದಿದ್ರೆ, ಯಾರಿಗಾದ್ರೂ ಬೇಕು ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ಉಡುವಂಥ ಸೀರೆ, ಪ್ರತಿ ಹೆಣ್ಮಕ್ಳು ಉಡುವಂತಹ ಪ್ಯೂರ್ ರೇಷ್ಮೆ ಸೀರೆಗಳು ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇವತ್ತೇ ಕಟ್ಬಿಡ್ತಾ ಇದ್ದೀರಾ?
ನೋಡಿ ನೋಡಿ. ಎಸ್ ಮೇಡಮ್, ಎಲ್ಲ ಫ್ರೆಶ್ ಸ್ಟಾಕೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಹಾಗಾಗಿ ಎಲ್ಲ ಟೋಟಲಿ ಫ್ರೆಶ್ ಸ್ಟಾಕ್ ಕೊಡ್ತಾ ಇದ್ದೀನಿ.
ಓಕೆ ಓಕೆ ಹಾಂ, ಎಸ್
ನಾನು ಸುಮ್ಮನೆ ನಿಮಗೆ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇದು ಮಾಡ್ತಾ ಇಲ್ಲ. ನಂದು ಏನಿದೆ ಅದನ್ನೇ ಹೇಳಿದ್ದೀನಿ. ನಮ್ಮದು ನಾರ್ಮಲಾಗಿ ಏನಿದೆ ಮೇಡಮ್ ಅಂದರೆ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ten percent discount, thousand five hundred rupees worth ಒಂದು ಸಾರಿ ಗಿಫ್ಟ್ ಕೊಡ್ತಾ ಇದ್ದೀನಿ. ಇದು ನಮ್ಮ ಆಫರ್ಸ್ ಮೇಡಮ್.
ಓಕೆ
ನಮ್ಮ ಬೆಲೆನ ನೀವು ಬಂದು ಚೆಕ್ ಮಾಡಿ ಆಮೇಲೆ ಸೀರೆ ಪರ್ಚೇಸ್ ಮಾಡಿ.
ಎಸ್
ನಮ್ಮಲ್ಲಿರೋ ಬೆಲೆ ನೋಡಿ ಮೇಡಮ್. ನೋಡಿ, ಇದ್ರ ಬೆಲೆ ಬಂದು ಬರೀ ಎಂಟೂವರೆ ಸಾವಿರ ರೂಪಾಯಿ. ಪ್ಯೂರ್ ರೇಷ್ಮೆ with pure zari with silk mark tag, ಸಖತ್ತಾಗಿದೆ ಪ್ಯೂರ್ ರೇಷ್ಮೆ. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ ಚೆಕ್ಸು ಕೂಡ ಬರುತ್ತೆ ನಿಮಗೆ. ಎಂಟೂವರೆ ಸಾವಿರ ರೂಪಾಯಿ ಬ್ಯೂಟಿಫುಲ್ ಸಾರೀಸ್ ನೋಡಿ, ಮಸ್ತ್ ಐಟಮ್ ಮಾಡೋದು ನೋಡಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ವಾವ್ ಅನ್ನೋ ಥರ ಇದೆ ವೆರೈಟೀಸ್ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬಂದು ನಿಮಗೆ eight thousand five hundred rupees ಆಗಿರುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಈ ಎಂಟೂವರೆ ಸಾವಿರ ರೂಪಾಯಿ ಬೆಲೆಯುಳ್ಳ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್.
ಇದನ್ನಾಕ್ಲ ಇದನ್ನಾಕ್ಲ ಮೇಡಮ್?
ಹಾಂ, ಇದೆ ಹಾಕಿ ಸರ್, ಡಿಫ್ರೆಂಟ್ ಆಗಿದೆ
ಸಖತ್ತಾಯ್ತಲ್ಲ? ಹಾಂ, ಇಲ್ಲ ಈ ಸಲ ಟೋಟಲಿ ಡಿಫ್ರೆಂಟ್ ಮೇಡಮ್.
ಸರ್. ಅದು ಹಾಕಿ ಸರ್, ಅದು ಚೆನ್ನಾಗಿದೆ ಅದು.
ಯಾವುದಿದ ಇಲ್ಲ, ಈ ಸಲ ಕೊಡ್ತಾರೆ ಐಟಮ್ ಏನು ಅಂದರೆ ಟೋಟಲಿ ಡಿಫ್ರೆಂಟ್, ಎಲ್ಲ ಹೊಸ ಐಟಮ್ ಅಂತಂದ್ರೆ ನೋಡಿ.
ಎಸ್, ವರಮಹಾಲಕ್ಷ್ಮಿ ಹಬ್ಬನೇ ನಿಮ್ಮ ಅಂಗಡಿಯಲ್ಲೇ ಇದೆ.
ಪ್ಯೂರ್ ರೇಷ್ಮೆ, ಬ್ಯೂಟಿಫುಲ್ ಡಿಸೈನರ್ ಬಾರ್ಡ್ರು
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ತುಂಬ ಸೂಪರ್ ಆಗಿದೆ ಸರ್.
ನೋಡಿ, ಸಖತ್ತಾಗಿದೆ ಮೇಡಮ್. ಬೆಲೆ ಎಷ್ಟು ಗೊತ್ತಾ ಮೇಡಮ್ ಅಂದರೆ, ಬೆಲೆ ಕೇಳಿದ್ರೆ ಖುಷಿ ಆಗ್ಬಿಡ್ತೀರಿ ನೀವು.
ಹೇಳಿ ಸರ್,
ಇದೆಲ್ಲ ಅಷ್ಟೇ ನಿಮಗೆ ಒಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ, ಹನ್ನೊಂದರ ಒಳಗಡೆ ಕೇಳಿ ಅಷ್ಟೇ, nine to eleven ನೋಡಿ ಮೇಡಮ್.
ಮುಗಿದುತ್ತ? Okay, nine to eleven, super.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ ಹೆಂಗಿದೆ ಅಂತಂದ್ರೆ ಡಿಸೈನು ಆಗಿದೆ, ಕಲರು ಆಗಿದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ರೇಷ್ಮೆ ಸೀರೆಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು. ಬನ್ನಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ಸಲ್ಲಿ ಒಳ್ಳೊಳ್ಳೆ ಸಾರಿ ಕೊಡ್ತಾ ಇದ್ವಿ, ಬನ್ನಿ ಖರೀದಿ ಮಾಡಿ. ನೋಡಿ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಬ್ಯೂಟಿಫುಲ್ ಸೀರೆಗಳು ಇದಾಗಿರುತ್ತೆ.
ಸೂಪರ್ ಆಗಿದೆ ಮೇಡಮ್ ಸಾರೀಸ್, pure hundred percent pure.
ಇದೆಲ್ಲ ಪ್ಯೂರ್ ರೇಷ್ಮೆ ಸೀರೆ ರೀ. ಎಷ್ಟೋ ಜನ ಅನ್ಕೊಂಡಿರ್ತಾರ ಲಕ್ಷ್ಮಿಗೆ ಬಂದ್ಬಿಟ್ಟು ಲೈಕ್ ಅಪ್ಪಟ ರೇಷ್ಮೆ ಸೀರೆನೇ ಹುಡುಕ್ಸ್ ಉಡಿಸ್ಬೇಕು ಅಂತ. ಸೊ ಅಂಥವ್ರಿಗೆ ಬಂದ್ಬಿಟ್ಟು ಡಬಲ್ ಧಮಾಕ ಆಫರ್ ಪ್ರೈಸಲ್ಲಿ ಒಳ್ಳೊಳ್ಳೆ ರೇಷ್ಮೆ ಸೀರೆಗಳು ಇದೆ, ವಿತ್ ಅಫೋರ್ಡಬಲ್ ಪ್ರೈಸು, ಆಫರ್ಸು ಎಲ್ಲ ಇದೆ.
ನೋಡಿ ಡ್ಯಾನ್ಸಿಂಗ್ ಡಾಲ್
ಸೊ ಬೇಕಂದರೆ ಇದನ್ನು ಕೂಡ ಬಂದು.
ಅಲ್ಲ, ಮೈಸೂರು ಸಿಲ್ಕ್ ಕ್ರೇಪು ಸಖತ್ ಧಮಾಕ ಆಫರು, ಸಖತ್ ಧಮಾಕ ಆಫರ್ ಈ ಸಲ ಕೊಡ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮೇಡಮ್.
ಹೌದಾ?
ಅಂದ್ರೆ one twenty, one forty, one sixty ಯಾವ್ದಾರ ತಗೊಳ್ಳಿ ಮೇಡಮ್. ಅಂದ್ರೆ ಈ ಸಲ ನಾನು ನಿಮಗೆ ಬೆಲೆ ಏಳುವರೆ ಸಾವಿರ ರೂಪಾಯಿಂದ start, one sixty, one forty, one one eighty ಎಲ್ಲ ನಿಮಗೆ ಒನ್ ಟ್ವೆಂಟಿ ಎಲ್ಲ ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓ
ಹತ್ತು ಸಾವಿರ ರೂಪಾಯಿಗೆ ಲಾಸ್ಟ್ ಮೇಡಮ್ ಈ ಸಲ, ಹತ್ತು ಸಾವಿರ ರೂಪಾಯಿ last with silk mark tag.
super sir, with silk mark tag, pure ರೇಷ್ಮೆ ಸೀರೆಗಳು. ಎಸ್,
Super saree, ಬನ್ನಿ ಟಾಕಾ ಟಾಕ್ ತಗೊಳ್ಳಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಸಾರೀಸ್ ನೋಡಿ, ವೆರೈಟಿ ವೆರೈಟಿ.
ಹಬ್ಬಕ್ಕೆ ರೇಷ್ಮೆ ಸೀರೆ ಅದು ನಿಮಗೆ ನಿಮ್ಮ ಪರ್ಸನಲ್ ಫೇವ್ರೆಟ್ ಪ್ಯೂರ್ ರೇಷ್ಮೆ ಸೀರೆ, ಮೈಸೂರು ರೇಷ್ಮೆ ಸೀರೆಗಳನ್ನ ನೀವು ಉಡ್ಬೋದು.
ಹೌದು ಮೇಡಮ್, ಎಸ್.
ಇದನ್ನ ಕೇಳುವಾಗಲೇ ಖುಷಿ ಆಗುತ್ತೆ. ಈ ಸತಿ Mode On ಚಾನಲ್ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಈ ಆಫರ್ ನಿಮಗೆ ಅವೈಲೇಬಲ್ ಇರುತ್ತೆ. ಬನ್ನಿ ನೋಡಿ, ಖುಷಿ ಖುಷಿಯಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಆಫರ್ ಪ್ರೈಸಲ್ಲಿ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇದು ನೋಡಿ ಮೇಡಮ್ ವಿತ್ ಬುಟ್ಟ
ಪ್ರತಿ ಸೀರೆಗೂ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಅವೈಲೇಬಲ್ ಇರುತ್ತೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್. ಇದೆಲ್ಲ ಬಂದು ನಿಮಗೆ ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ ಅಷ್ಟೇ ಲಾಸ್ಟ್.
Super
ತಗೊಳ್ಳಿ, ಈ ಸತಿ ಆಫರ್ಲ್ಲಿ ಕೊಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ. ಬನ್ನಿ ತಗೊಳ್ಳಿ. ನೋಡಿ ನೋಡಿ ಹೆಂಗಿದೆ ಐಟಮ್, ಎಲ್ಲ ಹೆವಿ ಐಟಮ್ ನೋಡಿ. ಇದೆಲ್ಲ ಬಂದು pure Mysuru silk crepe with silk mark tag madam.
super sir,
ನಾನು ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ಅಂದರೆ ಒಂದು ಏಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.